ಕೊನೆಗೂ ಬಿಗ್ ಬಾಸ್ ಮನೇಲಿ Family round ಸ್ಟಾರ್ಟ್ ಆಗಿದೆ. ತೆಲುಗು ಆಯ್ತು, ತಮಿಳ್ ಆಯ್ತು, ಕನ್ನಡ ಯಾವಾಗ ಅಂದವ್ರಿಗೆ ಕನ್ನಡ ಇವಾಗ ಅಂತ ಬಿಗ್ ಬಾಸ್ ಅವರು ಈ ವಾರ ಫ್ಯಾಮಿಲಿ ರೌಂಡ್ ನ ಇಟ್ಟಿದ್ದಾರೆ. ಸೊ ಈ ವಾರ ಬಿಗ್ ಬಾಸ್ ಮನೇಲಿ ಪ್ರತಿಯೊಬ್ರು ಕೂಡ ಫ್ಯಾಮಿಲಿ ಮೆಂಬರ್ಸ್ ಬರ್ತಾರೆ. ಯಾರ್ಯಾರ ಫ್ಯಾಮಿಲಿಯಿಂದ ಯಾರ್ಯಾರು ಬರ್ತಾರೆ ನೋಡೋಣ. ಫಸ್ಟ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡೋದು ಯಾರಪ್ಪ ಅಂದ್ರೆ ತ್ರಿವಿಕ್ರಮ್ ಅವ್ರ ಅಮ್ಮ ಬರ್ತಾರೆ ಬಿಗ್ ಬಾಸ್ ಮನೆಗೆ. ಗುರು, ನನ್ಗೊಂದು ಕ್ರೇಜಿ ಕುತೂಹಲ, ಯಾವ ತರ ಅಂದ್ರೆ ಈಗ ಎಲ್ಲರಿಗೂ ಯಾವ ತರ ಇರುತ್ತೆ. ಸೊ ಯಾರ ಪೇರೆಂಟ್ಸ್ ಬರ್ತಾರೆ, ಯಾರು ಹೋಗ್ತಾರೆ, ನನ್ಗೆ ಆ ತರ ಇಂಟ್ರೆಸ್ಟ್ ಇಲ್ಲ. ಈಗ ಆಚೆ ಎಕ್ಸಾಂಪಲ್ ಒಂದ್ ಇಬ್ರು ಕಿತ್ತಾಡ್ಕೊಬಿಟ್ಟಿರ್ತಾರೆ, ಇಬ್ರಲ್ಲಿ ಯಾರಾದ್ರೂ ಒಬ್ರು ಪೇರೆಂಟ್ಸ್ ಬಂದ್ರೆ ಇನ್ನೊಬ್ರ ಜೊತೆ ಹೇಗ್ ನಡ್ಕೊಂತಾರೆ. ಈಗ ಎಕ್ಸಾಂಪಲ್ ಒಂದು ಲವ್ ಸ್ಟೋರಿ ನಡೀತಾ ಇರುತ್ತೆ ಬಿಗ್ ಬಾಸ್ ಅಲ್ಲಿ, ಅವ್ರಿಬ್ರಲ್ಲಿ ಒಬ್ರು ಪೇರೆಂಟ್ ಬಂದು ಇನ್ನೊಬ್ರ ಹತ್ರ ಯಾವ ರೀತಿ ಮಾತಾಡ್ತಾರೆ. ಈಗ ನನ್ಗೆ ಕ್ಯೂರಿಯಾಸಿಟಿ ಯಾವ ತರನಪ್ಪ ಅಂದ್ರೆ, ಈಗ ತ್ರಿವಿಕ್ರಮ್ ಅವ್ರ ಅಮ್ಮ ಬಂದ್ಬಿಟ್ಟು ಭವಿನ ಹತ್ರ ಯಾವ ತರ ಮಾತಾಡ್ತಾರೆ. ಈ ಕಂಟೆಂಟ್ ಕೊಡೋರು ಕಾಯ್ತಾ ಇರ್ತಾರೆ. ತ್ರಿವಿಕ್ರಮ್ ಅವ್ರ ಅಮ್ಮ ಅಪ್ಪಿ ತಪ್ಪಿ ಹ್ಞೂ ಕಣಮ್ಮ ಆ ತರ ಏನಾದ್ರು ಅಂದ್ಬಿಟ್ರೆ ತಮ್ನೇಲ್ ಸ್ಟಾರ್ಟು. ಓ ತ್ರಿವಿಕ್ರಮ್ ಅವ್ರ ಅಮ್ಮ ಭವಿನ್ ಸೊಸೆ ಮಾಡ್ಕೊಳ್ಳೋದು ರೆಡಿ ಆಗಿದ್ದಾರೆ, ತ್ರಿವಿಕ್ರಮ್ ಅವ್ರ ಅಮ್ಮ ಅವರಿಬ್ರು ಮದುವೆಗೆ ಒಪ್ಕೊಬಿಟ್ಟವ್ರು. ಈ ತರ ಯಾವ ರೇಂಜ್ ಅಲ್ಲಿ ಕ್ರೇಜಿ ತಮ್ನೇಲ್ಗಳು ಬರುತ್ತೆ ಅಂದ್ರೆ ಬೇರೆ ಲೆವೆಲ್ ಇರುತ್ತೆ ಕಂಟೆಂಟು. ನಾಳೆ ಎಲ್ಲ ನಾಡ್ದು ಬರೋ ವಿಡಿಯೋದಲ್ಲಿ ಮಾತ್ರ ಕಂಟೆಂಟ್ಗಳು ಬೇರೆ ಲೆವೆಲ್ ಅಲ್ಲಿ ಇರ್ತೈತೆ ಅಂತಾನೆ ಹೇಳ್ಬೋದು. ಆ ತ್ರಿವಿಕ್ರಮ್ ಅವ್ರ ಅಮ್ಮ ಆದ್ಮೇಲೆ ನೆಕ್ಸ್ಟ್ ಯಾರು ಬರ್ತಾರೆ ಅಂದ್ರೆ ನಮ್ಮ ರಜತ್ ಅವರ ಹೆಂಡತಿ ಅಕ್ಷಿತ್ ಅವರು ಬರ್ತಾರೆ ಬಿಗ್ ಬಾಸ್ ಮನೆಗೆ. ಸೊ ಅವ್ರು ಬಂದಾಗ ನೋಡ್ಬೇಕು ರಜತ್ ಅವ್ರಿಗೆ ಯಾವ ರೀತಿ ಹೇಳ್ತಾರೆ. ಸೊ ಯಾವ್ದೋ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಇಂಟರ್ವ್ಯೂ ಯಾವ ತರ ಹೇಳಿದ್ರು ಅಂದ್ರೆ ರಜತ್ ಅವ್ರು ಕೋಪ ಮಾಡ್ಕೊಳ್ದೆ ಅವ್ರ ಲೈಫಲ್ಲಿ ಇಷ್ಟು ದಿನ ಇರೋದಿದೆ ಬಿಗ್ ಬಾಸ್ ಮನೇಲೆ, ಅಂಡ್ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡದೆ ಅವ್ರ ಲೈಫಲ್ಲಿ ಇಲ್ವೇ ಇಲ್ಲ ಇಷ್ಟು ದಿನ. ಬಿಗ್ ಬಾಸ್ ಮನೇಲಿ ಎಲ್ಲ ತಾಳ್ಮೆಯಿಂದ ಏನು ವರ್ಡ್ ಯೂಸ್ ಮಾಡದೆ ಈ ತರ ಅವ್ರೆ ಅಂತ ಹೇಳಿದ್ರು. ಸೊ ನಾವ್ ಏನ್ ಇಮ್ಯಾಜಿನ್ ಮಾಡ್ಬೋದು ಅಂದ್ರೆ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ತಾಳ್ಮೆ ತಗೊಂಡು ಈ ರೇಂಜಲ್ಲಿ ಮಾತಾಡ್ತಾವ್ರೆ ಅಂದ್ರೆ ಇನ್ ಹೊರಗಡೆ ಯಾವ ರೇಂಜಲ್ಲಿ ಮಾತಾಡ್ತಾವ್ರೆ ಜಸ್ಟ್ ಇಮ್ಯಾಜಿನ್ ಮಾಡಿ ಯಾವ ರೇಂಜಲ್ಲಿ ಇರುತ್ತೆ ಅವ್ರ ಡೈಲಿ ಲೈಫ್ ಅಂತ. ಇದಾದ್ಮೇಲೆ ಗೌತಮಿ ಅವರ ಹಸ್ಬೆಂಡ್ ಬರ್ತಾರೆ, ಅಭಿಷೇಕ್ ಅವರು. ಸೊ ಓಕೆ, ಅವ್ರ ಹಸ್ಬೆಂಡ್ ಬರ್ತಾರೆ ಬಿಗ್ ಬಾಸ್ ಮನೆಗೆ. ಈಗ ಬಂದಿರೋ ನ್ಯೂಸ್ ಪ್ರಕಾರ ನಾಳೆ ಮತ್ತೆ ನಾಡಿದ್ದು ಎರಡು ಎಪಿಸೋಡ್ ಅಲ್ಲಿ ಈ ಮೂರ್ ಜನ ಬರ್ತಾರೆ. ಫಸ್ಟ್ ತ್ರಿವಿಕ್ರಮ್ ಅವ್ರ ತಾಯಿ ಬರ್ತಾರೆ, ಆಮೇಲೆ ಗೌತಮಿ ಅವ್ರ ಹಸ್ಬೆಂಡ್ ಬರ್ತಾರೆ ಅಭಿಷೇಕ್ ಅವರು, ಆಮೇಲೆ ಮೂರನೇದಾಗಿ ನಮ್ಮ ರಜತ್ ಅವ್ರ ಹೆಂಡತಿ ಅಕ್ಷಿತ್ ಅವ್ರು ಬಿಗ್ ಬಾಸ್ ಮನೆಗೆ ಬರ್ತಾರೆ. ಇದು ಈಗ ಸಿಕ್ಕಿರೋ ಕರೆಂಟ್ ಅಪ್ಡೇಟ್, ನಾಳೆ ನಾಡಿದ್ದು ಎಪಿಸೋಡ್ ಅಲ್ಲಿ ಆಗುವಂತದ್ದು. ಸೊ ಮಿಕ್ಕಿದ್ ಗೊತ್ತಾಗಬೇಕು ಅಂದ್ರೆ ನಾಳೆ ಎಪಿಸೋಡ್ ಫುಲ್ ನೋಡ್ಬೇಕು ಅಂತ ಹೇಳ್ತಾ thanks for watching, signing off, bye. ನಾನು ನಿಮ್ಮ Gagan Simha Nan Veg.